ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ welcome back to my YouTube channel. So ಇವಾಗ ಇವಾಗ daily vlogs upload ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೆಂಬರ್ ಮಂತ್ ಅಲ್ಲಿ ನಾನು ಡಿಸೈಡ್ ಆಗಿದ್ದೆ. ಬಟ್ ಏನಂತ ಹೇಳಿದ್ರೆ, ಮಧ್ಯದಲ್ಲಿ ಸಡನ್ ಆಗಿ ಅತ್ತೆಗೆ ಸ್ವಲ್ಪ ಹುಷಾರ್ ತಪ್ಪಿತು. ಸೊ ಆ ಒಂದು ಟೆನ್ಷನ್ ಅಲ್ಲೇ ಸುಮ್ಮನೆ ಆಗ್ಬಿಟ್ಟಿದ್ದೆ. ಈ ಟೈಮಲ್ಲಿ ವ್ಲಾಗ್ ಎಲ್ಲ ಬೇಕಾ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಸೊ ಅದು ಹಂಗೆ ಏನಂತಾರೆ, ಅಭ್ಯಾಸ ಆಗೋಯ್ತು. ಸೊ ವ್ಲಾಗ್ ಮಾಡೋದ್ ಬೇಡ ಅಂತಾನು ಅನ್ಕೊಂಡೆ. ಅತ್ತೆಗೆ ಅಂದ್ರೆ ಕಂಪ್ಲೀಟ್ ಆಗಿ ಅವರು ಕ್ಯೂರ್ ಆಗೋವರೆಗೂ ನಾನು ಯಾವುದೇ ರೀತಿ vlogs ಮಾಡೋದ್ ಬೇಡ ಅಂತ ಅನ್ಕೊಂಡೆ. ಅದಾದ್ಮೇಲೆ ಅತ್ತೆನೆ ಸ್ವಲ್ಪ ನನಗೆ ಮೋಟಿವೇಟ್ ಮಾಡಿದ್ರು, ಇಲ್ಲ ವ್ಲಾಗ್ಸ್ಗಳನ್ನ ಮಾಡು ನೀನು ಅಂತ ಹೇಳಿದ್ರು. ಸೊ ಹಾಗಾಗಿ ಮತ್ತೆ ಅದನ್ನ ಸ್ಟಾರ್ಟ್ ಮಾಡ್ಕೊಂಡೆ. ಸೊ ಫಸ್ಟ್ ಏನು ನಾನು ಕಂಟಿನ್ಯೂಸ್ ಆಗಿ ಹತ್ತತ್ರ ಒಂದು 9-10 ವ್ಲಾಗ್ನ daily vlog ತರ ಮಾಡಿ ಹಾಕ್ತಾ ಇದ್ದೆ. ಅದು ನನಗೆ ಅಷ್ಟಾಗಿ ಕಷ್ಟ ಅನಿಸ್ತಿರ್ಲಿಲ್ಲ. ಡೈಲಿ ಏನಾದ್ರೂ ಮಾಡೋಣ ಅಂತ ನನ್ನ ಮೈಂಡ್ಗೆ ಸೆಟ್ ಆಗ್ಬಿಟ್ಟಿತ್ತು. ಬಟ್ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ರಿಂದ ಏನ್ ಮಾಡ್ಬೇಕು ಅಂತಾನೆ ತಲೆ ಓಡೋದಿಲ್ಲ. ಸೊ ಹಾಗಾಗಿ ವ್ಲಾಗ್ನ ಡೈಲಿ ಅಪ್ಲೋಡ್ ಮಾಡೋದಿಕ್ ಆಗ್ತಿಲ್ಲ. ಬಟ್ ಇನ್ಮೇಲೆ ಟ್ರೈ ಮಾಡೋಣ ಅಂತ ಅನ್ಕೊಂಡಿದೀನಿ. ಅನ್ಕೊಳ್ಳೋದಷ್ಟೇ ಯಾವಾಗ್ಲೂ. ಬಟ್ ಏನೋ ಒಂದು ಸಿಚುಯೇಷನ್ ನಮ್ಗೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಮಧ್ಯದಲ್ಲಿ ನಾನು ಸ್ಟಾಪ್ ಮಾಡ್ಬೇಕಾಗಿ ಬರುತ್ತೆ. ಸೊ ಅದೇನಾರ ಆಗ್ಲಿ, ನನ್ಗೋಸ್ಕರ ಯಾರಾದ್ರೂ ಕಾಯ್ತಾ ಇದ್ರೆ ನನ್ನ ವ್ಲಾಗ್ಗೋಸ್ಕರ, ಅದೇ ನನ್ಗೆ ತುಂಬಾನೇ ಖುಷಿ. ಸೊ ಯಾರಾದ್ರೂ ವೇಟ್ ಮಾಡ್ತೀರಾ ನನ್ಗೆ ಕಾಮೆಂಟ್ ಅಲ್ಲಿ ತಿಳಿಸಿ. ಸೊ ನೀವು ವ್ಲಾಗ್ ಮಾಡಿ, ನಾನು ನಿಮ್ನ ಮಿಸ್ ಮಾಡ್ಕೊಂತ ಇದೀನಿ ಅಂತ. ಸೊ ಆ ಒಂದು ಮೆಸೇಜ್ ನೋಡಿ ನನಗೆ ಏನಂತಾರೆ, ಮೇಡ್ my ಡೇನೆ ಆಗ್ಬಿಡುತ್ತೆ ಆ ಒಂದು ಮೆಸೇಜ್. ಇನ್ನು ಇವತ್ತಿನ ವ್ಲಾಗ್ನ ನಾನು ಸುಮಾರು ಒಂದು 6 ಗಂಟೆ ಹಂಗೇನೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗಿನ ಬ್ರೇಕ್ಫಾಸ್ಟ್ ಬಂದು ಒಂದ್ಸಲ ನನ್ನ ಹಸ್ಬೆಂಡ್ ಮಾಡ್ತಾರೆ ಒಂದಿನ, ನೆಕ್ಸ್ಟ್ ಡೇ ನಾನು ಮಾಡ್ತೀನಿ, ಅಂದ್ರೆ ನೆಕ್ಸ್ಟ್ ಡೇ ಹಸ್ಬೆಂಡ್. ಈ ರೀತಿ ಒಂದಿನ ಬಿಟ್ಟು ಒಂದಿನ ನಾವು ಏನಂತಾರೆ tiffin ಒಂದು Time table ಹಾಕೊಂಡ್ಬಿಟ್ಟಿದೀವಿ. ಇವತ್ತು ನನ್ನ ಸರದಿ ಇರೋದ್ರಿಂದ ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ನ ಮಾಡ್ತಾ ಇದ್ದೀನಿ. ಇದಂತೂ ಹೈ ಪ್ರೋಟೀನ್ ದೋಸೆ ಅಂತಾನೆ ಹೇಳ್ಬೋದು. ವೇಟ್ ಲಾಸ್ ಮಾಡೋದಿಕ್ಕೆ ಯಾರೆಲ್ಲ ಟ್ರೈ ಮಾಡ್ತಾ ಇದ್ದೀರಾ ಅವ್ರಿಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಈ ಒಂದು ದೋಸೆ ನಿಜಕ್ಕೂ ಒಂದೇ ದೋಸೆಗೆನೆ ಹೊಟ್ಟೆ ತುಂಬದಂಗಾಗುತ್ತೆ, ಪ್ರೋಟೀನ್ ಇರುವಂತ ಒಂದು ದೋಸೆ. ಇದಕ್ಕೆ ನಾನು ನೈಟ್ ಏನೇ ಹೆಸರು ಕಾಳನ್ನ ನೆನೆಸಿಟ್ಟು ಬೆಳಿಗ್ಗೆ ಅದನ್ನ ಒಂದು ಜಾರ್ಗೆ ಹಾಕೊಂಡು ಅದ್ರ ಜೊತೆಗೆ ಶುಂಠಿ, ಒಣಮೆಣ್ಸಿನ್ಕಾಯಿ, ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕೋಬಹುದು. ನಾನು ಒಣಮೆಣ್ಸಿನ್ಕಾಯಿ ಹಾಕೊಂಡು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ನೆಕ್ಸ್ಟ್ ಅದನ್ನ ಡೈರೆಕ್ಟ್ ಆಗಿ ನಾನು ತವಾ ಮೇಲೆ ಹಾಕಿ ದೋಸೆ ಮಾಡ್ತಾ ಇದ್ದೀನಿ. ಇದನ್ನ ಓವರ್ ನೈಟ್ ಎಲ್ಲ ಬಿಟ್ಟು, ಅಂದ್ರೆ ಮಾಮೂಲಿ ದೋಸೆ ಹಿಟ್ಟನ್ನ ನಾವು ನೈಟ್ ಅಂದ್ರೆ ರುಬ್ಬಿಟ್ಟು ಅದನ್ನ ಏನಂದ್ರೆ ಹುಳಿ ಬರೋವರೆಗೂ ಬಿಟ್ಟು ಅದಾದ್ಮೇಲೆ ದೋಸೆ ಹಾಕುವಂತ ಒಂದು ಪ್ರೊಸೆಸ್ ಇದ್ರಲ್ಲಿ ಇರೋದಿಲ್ಲ. ಡೈರೆಕ್ಟ್ ಆಗಿನೇ ರುಬ್ಬಿಟ್ಟು ದೋಸೆ ಹಾಕಿದ್ರೆ ಚೆನ್ನಾಗೇ ಬರುತ್ತೆ. ಸೊ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ ಅಂತ. ಇನ್ನು ಅದ್ರ ಜೊತೆಗೆ ಸ್ವಲ್ಪ ಜಾಸ್ತಿನೇ ನೆನೆಸಿಟ್ಟಿದ್ದೆ ಹೆಸರು ಕಾಳನ್ನ, ಅದರದ್ದೇ ಒಂದು ಕಾಳಲ್ಲಿ ಪಲ್ಯ ಮಾಡಿದೆ. ಬಟ್ ಕಾಂಬಿನೇಷನ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ ಮಾರ್ನಿಂಗ್ ಟೈಮು tiffin ತಿಂದೋಗೋದಿಲ್ಲ, ಬಾಕ್ಸ್ಗಷ್ಟೇ ತಗೊಂಡೋಗ್ತಾರೆ. ಬಟ್ ಚೆನ್ನಾಗಿ ಬಂದಿದ್ರಿಂದ ಒಂದು ದೋಸೆನ ತಿನ್ಕೊಂಡು ಕೂಡ ಹೋದ್ರು. ಇನ್ನು tiffin ಎಲ್ಲ ರೆಡಿ ಆದ್ಮೇಲೆ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೋರೆಕಾಯಿ, ಸೌತೆಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಕರ್ಬೇವಿನ ಸೊಪ್ಪು, ಶುಂಠಿ, ಉಪ್ಪು ಎಲ್ಲಾನು ಸೇರಿಸ್ಕೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ ನ ರೆಡಿ ಮಾಡ್ಕೊಂಡು ಕುಡ್ದಿದ್ದಾದ್ಮೇಲೆ ಕೆಲಸನೂ ಕೂಡ ಸ್ಟಾರ್ಟ್ ಮಾಡ್ಕೊಂಡೆ. ಇನ್ನು ವಂಶುಮನು ಸ್ವಲ್ಪ ಬೇಗನೆ ಎದ್ದೇಳಿಸ್ದೆ ಅವಳನ್ನು ಕೂಡ. ಅವಳು ಎದ್ದು ಬಂದು ಸ್ವಲ್ಪ ನೀರ್ ಕುಡ್ಬಿಟ್ಟು ಬಿಸಿನೀರ್ನ ಆಟ ಆಡ್ಕೊಂತ ಇದ್ಲು. ನಾನು ಅಷ್ಟರಲ್ಲಿ ಬಾಕ್ಲು ಕೂಡ ತೊಳ್ದೆ. ಆಕ್ಚುಲಿ ನಾನು ಫಸ್ಟ್ಗೆ ಹೇಳ್ಬೇಕಾಗಿತ್ತು, ಇದು ಮಂಗಳವಾರದ ವ್ಲಾಗು. ಮಂಗಳವಾರ ಶುಕ್ರವಾರ ಬಾಕ್ಲೆಲ್ಲ ತೊಳೆದು ರಂಗೋಲಿ ಹಾಕೋದು ಕಂಪಲ್ಸರಿ ಇದ್ದೇ ಇರುತ್ತೆ, ವಾರದ ದಿನಗಳಲ್ವಾ. ಹಾಗಾಗಿ ಇನ್ನು ನಾನು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಬರೋಷ್ಟರಲ್ಲಿ ವಂಶುಮ ಸ್ವಲ್ಪ ನೀರ್ ಕುಡಿದಿರ್ತಾಳಲ್ವಾ, ಸೊ ಹೊಟ್ಟೆ ಹಶು ಆಗಿರುತ್ತೆ, ಆಲ್ಮೋಸ್ಟ್ ಅರ್ಧ ಗಂಟೆ ಮೇಲೆ ಆಗೋಗಿರುತ್ತೆ. ಅದ್ರ ಜೊತೆಗೆ ಅವಳಿಗೆ ಬೇಗನೆ ಬ್ರೇಕ್ಫಾಸ್ಟ್ ಮಾಡಿಸ್ಬಿಡ್ತೀನಿ. ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ಕೊಡ್ತಿದ್ದೀನಿ ಇತ್ತೀಚೆಗೆ ಬೆಳಿಗ್ಗೆ ಟೈಮೇ. ಸೊ ಹೊಟ್ಟೆ ತುಂಬಾ ತಿನ್ಬಿಡ್ಲಿ. ಕೆಲವೊಂದ್ಸಲ ಮಧ್ಯಾಹ್ನ ಟೈಮ್ ಎದ್ದೇಳೋದಿಲ್ಲ, ಮಧ್ಯಾಹ್ನ ಟೈಮ್ ಊಟ ಕೂಡ ಅವಳಿಗೆ ಸ್ಕಿಪ್ ಆಗುತ್ತೆ. ಸೊ ಹಾಗಾಗಿ ಮಾರ್ನಿಂಗ್ ಟೈಮ್ ಹೊಟ್ಟೆ ತುಂಬಾ ಕೊಡ್ತೀನಿ. ಸೊ ಇವತ್ತು ಅವಳಿಗೆ ಫ್ರೂಟ್ಸ್ ಯಾವುದು ಇರ್ಲಿಲ್ಲ, ಹಾಗಾಗಿ ಡ್ರೈ ಫ್ರೂಟ್ಸ್ ನ ಆಡ್ ಮಾಡಿದ್ದೀನಿ. ಅದ್ರ ಜೊತೆಗೆ ಒಂದು ಆಮ್ಲೆಟ್ ಚಿಕ್ಕದಾಗಿ ಒಂದೇ ಒಂದು ಮೊಟ್ಟೆಲೆ ಹಾಕಿ, ಇನ್ನು ಟೊಮೊಟೊ ಬಾತ್ ಇತ್ತು. ಸೊ ಟೊಮೊಟೊ ಬಾತ್ಗೆ ಸ್ವಲ್ಪ ತುಪ್ಪ ಸೇರಿಸ್ಬಿಟ್ಟು ಕಲಸಿ ಕೊಟ್ಟಿದ್ದೀನಿ. ಟೊಮೊಟೊ ಬಾತ್ ಯೂಶಲಿ ನಮ್ಮ ಮನೇಲೆಲ್ಲ ಖಾರ ಖಾರವಾಗಿ ಮಾಡ್ತಾರೆ, ಹಾಗಾಗಿ ತುಪ್ಪ ಹಾಕೋದ್ರಿಂದ ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ, ಅವಳಿಗೆ ತಿನ್ನೋದಕ್ಕೆ ಇಷ್ಟಪಟ್ಟು ತಿಂತಾಳೆ. ಇನ್ನು ನಾನು ಇವತ್ತು ತಲೆಗೆ ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು ಆಯಿಲ್ನು ಕೂಡ ತಲೆಗೆ ಅಪ್ಲೈ ಮಾಡ್ತಾ ಇದ್ದೀನಿ. ತಲೆಗೆ ಆಯಿಲ್ ಅಪ್ಲೈ ಮಾಡಿದ ತಕ್ಷಣ ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಚೆನ್ನಾಗಿ ನಿದ್ದೆ ಬಂದ್ಬಿಡ್ತು. ಸೊ ಹಾಗಾಗಿ ನಾನು ಒಂಚೂರು ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಅದಾದ್ಮೇಲೆ ಒಂದು 2 ಗಂಟೆಗೆ ಎದ್ದು ಮತ್ತೆ ಲಂಚ್ ಮುಗಿಸಿ ನಾನು ಕೂಡ ಬ್ಲ್ಯಾಕ್ ಕಾಫಿ ಕುಡಿದು ಒಂದು 4 ಗಂಟೆಗೆನೆ ವಾಕ್ ಹೋಗಿ ಬಂದೆ. ಒಂದು ಸುಮಾರು ಒಂದು 5 ಗಂಟೆಗೆ ಬಂದು ಮತ್ತೆ ಅತ್ತೆನ ಮತ್ತೆ ವಂಶುಮನ ವಾಕ್ ಕರ್ಕೊಂಡು ಹೋಗ್ತೀನಿ. ಸೊ ಅವಾಗ ನಾನೇನ್ ವಾಕ್ ಮಾಡೋದಿಲ್ಲ, ವಂಶುಮಗೆ ಸ್ವಲ್ಪ ನೇಚರ್ ಎಲ್ಲ ತೋರಿಸ್ಕೊಂಡು ಹೊರಗಡೆ ಚಿಕ್ಕದಾಗಿ ಒಂದು ವಾಕ್ ಮುಗಿಸ್ಕೊಂಡ್ ಬರೋದು ಅಷ್ಟೇನೆ. ಅವಳು ಕೂಡ 4 ಮೂಲೆಯಲ್ಲಿ ಇರ್ತಾಳೆ, ಫೋನ್ ಕೊಡೋದಿಲ್ಲ ನಾನು ಜಾಸ್ತಿ, ಅಷ್ಟಾಗಿ ಟಿವಿ ಅಷ್ಟೇ ನೋಡ್ತಾ ಇರ್ತಾಳೆ ಜಾಸ್ತಿ. ಟಿವಿ ನೋಡ್ತಾಳೆ ಅಂತ ಹೇಳ್ಬಿಟ್ಟು 1 ಅವರ್ ಆದ್ರೂ ಅವಳು ನೇಚರ್ ಅಲ್ಲಿ ಇರ್ಲಿ ಅಂತ ಹೇಳ್ಬಿಟ್ಟು ಅವಳಿಗೋಸ್ಕರ ನಾನು ವಾಕ್ ಮಾಡಿ ಆದ್ರೂ ಕೂಡ ಇನ್ನೊಂದ್ಸಲ ಪಾರ್ಕಿಗೆ ಹೋಗ್ತೀನಿ. ಒಂಚೂರು ಪಾರ್ಕಿಗೆ ಬಂದ್ರೆ ಏನು ವಾಕಿಂಗ್ ಮಾಡೋದಿಲ್ಲ, ಈ ರೀತಿ ಒಂದು ಕಟ್ಟೆ ತರ ಇದೆ ಅಲ್ವಾ, ಸೊ ಇದ್ರ ಮೇಲೆ ನಿಂತ್ಕೊಂಡು ಆಟ ಆಡ್ತಿದ್ದಾಳೆ. ಸೊ ಲಾಸ್ಟ್ ಟೈಮ್ ಕೂಡ ಅಬ್ಬು ಮಾಡ್ಕೊಂಡಿದ್ಲು, ಸಾರಿ ಗಾಯ ಮಾಡ್ಕೊಂಡಿದ್ಲು ಕೈಗೆ. ಈ ಮಕ್ಳ ಜೊತೆ ಮಾತಾಡಿ ಮಾತಾಡಿ ಅವರ ಒಂದು ಭಾಷೆನೇ ನಮಗೂ ಕೂಡ ಬಂದ್ಬಿಟ್ಟಿರುತ್ತೆ. ಸೊ ನಾನ್ ನೋಡಿ ಗಾಯ ಅನ್ನಕ್ಕೆ ಅಬ್ಬು ಅಂತ ಹೇಳ್ತಾ ಇದೀನಿ. ಸೊ ಅದು ನಮಗೂ ಕೂಡ ಯಾರಿಗಾನ ಹೇಳ್ಬೇಕಾದ್ರೆ ಅವ್ರ ಪದನೇ ಯೂಸ್ ಮಾಡ್ಬಿಡ್ತೀವಿ. ಇನ್ನು ಈ ರೀತಿ ಇದ್ರ ಮೇಲೆ ನಿಂತ್ಕೊಂಡು ಆಟ ಆಡ್ತಾ ಇರ್ತಾಳೆ. ಅಂದ್ರೂ ಒಂದ್ಸಲ ಬಿದ್ಲು, ಮತ್ತೆ ಗಾಯ ಮಾಡ್ಕೊಂಡ್ಲು. ಇನ್ನು ಒಳಗಡೆ ಎಲ್ಲ ಗಿಡಗಳ ಮಧ್ಯೆ ಎಲ್ಲ ಹೋಗಿ ಆಟ ಆಡ್ಕೊಂಡ್ ಬಂದ್ಲು. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಒಂದ್ 2 ದಿನ ಕರ್ಕೊಂಡ್ ಹೋಗಿರೋದ್ಕೆ, ಸೊ ಅಮ್ಮ ವಾಕ್ ಹೋಗೋಣ, ವಾಕ್ ಅನ್ನಂಗ್ ಬರಲ್ಲ ಕರೆಕ್ಟ್ ಆಗಿ, ಯಾಕ್ ಯಮ್ಮ ಯಾಕ್ ಹೋಗೋಣ ಅಮ್ಮ ಅಂತ ಹೇಳ್ತಾಳೆ. ಅವಳಿಗೆ ಅಟ್ಲೀಸ್ಟ್ ಸುಮ್ನೆ ಒಂದು ರೌಂಡ್ ಆದ್ರೂ ಪರವಾಗಿಲ್ಲ, ಹಿಂಗ್ ಕರ್ಕೊಂಡೋಗಿ ಹಿಂಗ್ ಕರ್ಕೊಂಡ್ ಬರ್ಬೇಕು ಡೈಲಿ, ಅವಳಿಗೆ ಹಂಗ್ ಅಭ್ಯಾಸ ಆಗ್ಬಿಟ್ಟಿದ್ದಾಳೆ. ಇನ್ನು ವಾಕ್ ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ ಸುಮಾರು ಇವತ್ತು ಒಂದು 2 ಅವರ್ 3 ಅವರ್ ಹತ್ತತ್ರ ನನ್ ಸ್ಕೂಲ್ ಫ್ರೆಂಡ್ಸ್ ಹತ್ರನೇ ಮಾತಾಡಿದ್ದು.
ತುಂಬಾ 10-12 ವರ್ಷಗಳೇ ಆಗೋಗಿತ್ತು ಅವ್ರ ಜೊತೆ ಎಲ್ಲ ಮಾತಾಡಿ. ಸೊ ಹಾಗಾಗಿ ಅಷ್ಟೊತ್ತು ಮಾತಾಡಿದ್ರಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗ್ಲಿಲ್ಲ. ಇನ್ನು ನನ್ನ ಹಸ್ಬೆಂಡು ಆಫೀಸಲ್ಲಿ ಸ್ವಲ್ಪ ಕ್ರಿಸ್ಮಸ್ಗೋಸ್ಕರ ಡೆಕೋರೇಷನ್ ಎಲ್ಲ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದ್ 8 ಗಂಟೆ ಹಂಗೆ ಹೋಗ್ತಾ ಇದ್ದಾರೆ. ಬರೋದ್ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋದ್ರು. ಇನ್ನು ವಂಶುಮ ಈ ಕಡೆ ಟಿವಿ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾಳೆ. ಇನ್ನು ನೈಟ್ಗೆ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಹಸ್ಬೆಂಡು ಸಲಾಡ್ ಮಾಡಿಟ್ಟು ಹೋಗಿದ್ರು. ಸೊ ನನ್ಗೆ ಮತ್ತೆ ಹಸ್ಬೆಂಡ್ಗೆ ಅದನ್ನೇ ತಿನ್ವಿ. ಸೊ ನಾವೊಂದು ಡಯಟ್ ಅಲ್ಲಿ ಇರೋದ್ರಿಂದ ನನ್ ವಂಶುಮ ಡಯಟ್ ಫುಡ್ನೇ ಇಷ್ಟಪಟ್ಟು ತಿಂತಾಳೆ. ಇನ್ನು ವಂಶುಮಗೂ ಕೂಡ ಸ್ವಲ್ಪ ಸಲಾಡ್ ತಿನ್ನಿಸ್ದೆ. ಇನ್ನು ಆಗ್ಲೇ ಹೇಳ್ದಾಗೆ ಫ್ರೆಂಡ್ಸ್ ಹತ್ರ ಮಾತಾಡ್ಕೊಂಡು ನಾನು ವ್ಲಾಗ್ನ ಲಾಂಗ್ ವ್ಲಾಗ್ ಮಾಡೋದಕ್ಕಾಗಿಲ್ಲ. ಸೊ ಹಾಗಾಗಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.